ಹಾಯ್ ಮಾತೆಗ್ ನಮಸ್ಕಾರ. ಯಾನಿನಿ ಎಟ್ಟಿ ಪುಳಿ ಮುಂಚಿದ ರೆಸಿಪಿನ ಶೇರ್ ಮಲ್ತೊಂದುಲ್ಲೆ. ಬಲೆ ಈ ರೆಸಿಪಿ ಮಲ್ಪರೆ ದಾದ ಪೂರ ಬೋಡು ಪಂದ್ ಯಾನ್ ತೀರ್ಪಾವೊಂದುಲ್ಲೆ. ಒಂಜಿ ಬನಲೆಗೆ ತೊನ್ಗ ಬನಲೆ ಬೆಚ್ಚ ಇಲಕನೆ ಐಕ್ ಒಂಜಿ ಮಲ್ಲಡ್ ಅರ್ಧ ನೀರುಳ್ಳಿನ್ ಕಟ್ ಮಲ್ತದ ಯಾನ್ ಪಾಡೊಂದುಲ್ಲೆ. ನೀರುಳ್ಳಿ ಸಮ ಒಂತೆ ಬ್ರೌನ್ ಕಲರ್ ಬರೊಡು ಆತ್ನೇಟ ನಮ ಫ್ರೈ ಮಲ್ಪುಗ. ಓಕೆ, ಉಂದು ರೆಡಿ ಆಂಡ್. ಇತ್ತೆ ಯಾನ್ 10 ಉದ್ದ ಮುಂಚಿ ಪಾಡೊಂದುಲ್ಲೆ. ನೆಲ್ಲ ಸಮ ಫ್ರೈ ಮಲ್ಪುಗ. ಫ್ರೈ ಮಲ್ಪುನು ಮಾತ್ರ ಕರೆಂಟ್ ಆರೆಜ್ಜಿ ಕರೆಂಟುಂಡ ಅವು ಕೈಪೆ ಆಪುಂಡು ಎಟ್ಟಿದ ಪುಳಿ ಮುಂಚಿ. ಐಕ್ಕೋಸ್ಕರ ಫ್ರೈ ಮಲ್ತ್ ಜಿಂಡಲ ನಡಪುಂಡು, ಬಟ್ ಫ್ರೈ ಮಲ್ತ್ ಪಾಡ್ಗ. ಇತ್ತೆ ಯಾನ್ ಒಂತೆ ಎಡ್ಡೆ ಮುಂಚಿ ಬೊಕ್ಕ ಒಂಜಿ 2 ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂಜಿ 1/4 ಟೇಬಲ್ ಸ್ಪೂನ್ ಜೀರಿಗೆ, ಬೊಕ್ಕ ಒಂತೆ ಮೆಂತೆ ಪಾಡೊಂದುಲ್ಲೆ ಯಾನ್. ಮೆಂತೆ ಪಾಡ್ದ ಸಮ ಪೊತ್ಪುಗ. ಇತ್ತೆ ಗ್ಯಾಸ್ ಆಫ್ ಮಲ್ತದು ಯಾನ್ ಮುಲ್ಪ ಒಂಜಿ ಚಿಟಿಕೆದಾತ್ ಯಾನ್ ಮುಲ್ಪ ಓಮ ಪಾಡೊಂದುಲ್ಲೆ. ಐತ ಬೆಚ್ಚಗ್ ಒಂಚೂರು ಫ್ರೈ ಮಲ್ಪುಗ ಬನಲ್ಲದ ಬೆಚ್ಚಗ್. ಓಕೆ, ಒಂದು ಪೊತ್ತುದು ಪೂರ ರೆಡಿ ಆಂಡ್. ನನ ನಿಕ್ ಮಂಜಲ್ಲ ಒಂತೆ ಚೂರು ಪುಳಿ ಪಾಡ್ದು ನಮ್ಮ ಕಡೆಕ ಬೇತೆ ದಾಲ ಪಾಡ್ರಜ್ಜಿ ಈತೆನೆ ಪಾಡ್ದು ನಮ್ಮ ಕಡೆಕ ತುಲೆ ಕಡೆದು ಪೂರ ರೆಡಿ ಆತಂಡು. ನನ ಎಟ್ಟಿ ಪುಳಿ ಮುಂಚಿ ಮಲ್ಪುಗ. ಒಂಜಿ ಬನಲೆಗ ತಂದೆ ಬನಲೆಗ್ ಯಾನ್ ಆಯಿಲ್ ಪಾಡೊಂದುಲ್ಲೆ. ಆಯಿಲ್ ಪಾಡ್ದು ನೆಕ್ ಒಂತೆ ಒಗ್ಗರಣೆಗ್ ಸಾಸಿವೆ ಬೊಕ್ಕ ಬೆಳ್ಳುಳ್ಳಿನ ಯಾನ್ ಜಜ್ಜದ ಪಾಡೊಂದಿಜ್ಜಿ, ಕಟ್ ಮಲ್ತದ ಪಾಡೊಂದುಲ್ಲೆ. ಐತ ಸಿಪ್ಪೆ ಪೂರ ದೆತ್ತುದು ಐನ್ ಒಂಜೆನ ರಡ್ಡ್ ತುಂಡು ಮಲ್ತದ ಪಾಡೊಂದುಲ್ಲೆ. ದಾಯೆ ಪಂಡ ನಮ ಕಡೆನಾಗ ಬೆಳ್ಳುಳ್ಳಿ ಪಾಡ್ಜಿಯ ಇಂಚ ಮಲ್ತಂಡ ಲಾಯ್ಕ್ ಆಪುಂಡು ಟೇಸ್ಟ್ಲ. ಇತ್ತೆ ನಮ್ಮ ಬೇವುರೆ ಪಾಡ್ಗ. ಇತ್ತೆ ಯಾನ್ ಒಂಜಿ ಮಲ್ಲ ನೀರುಳ್ಳಿನ ಪಾಡೊಂದುಲ್ಲೆ. ಐನ್ ಸಮ ಫ್ರೈ ಮಲ್ಪುಗ. ಒಂತೆ ಬ್ರೌನ್ ಕಲರ್ ಬತ್ತಿನೇಟ ಫ್ರೈ ಮಲ್ತದು ಇತ್ತೆ ನಮ್ಮ ಅರೆಪುನ್ ಪಾಡ್ಗ. ಅರೆಪು ಒಂತೆ ಎಣ್ಣೆಡ್ ಬೊಕ್ಕ ಒಗ್ಗರಣೆಡ್ ಸಮ ಫ್ರೈ ಆಡ್. ಐತ್ ಬೊಕ್ಕ ನೆಕ್ ನಮ್ಮ ಮಿಕ್ಸಿ ಜಾರ್ದ ನೀರು ಕುಟ್ಟುಗ ಒಂತೆ. ಮಸ್ತ್ ನೀರು ಮಲ್ಪರೆ ಬಲ್ಲಿ, ಪುಳಿ ಮುಂಚೆ ಒಂಚೂರು ಗಟ್ಟಿ ಬೋಡು, ಐಕ್ಕೋಸ್ಕರ ಒಂತೆ ನೀರು ಪಾಡ್ನು ಮಿಕ್ಸಿದ ಒಂಚೂರು ನೀರು ಪಾಡ್ಗ. ರುಚಿಗೆ ತಕ್ಕ ಉಪ್ಪು ಪಾಡ್ಗ. ಓಕೆ, ಮಿಕ್ಸ್ ಮಲ್ತದು ನಮ್ಮ ಬಾಯಿ ದೀಕ ಅರೆಪು ಚೂರು ಕೊದ್ದಿಯಾಡು. ಕೊದ್ದಿ ಬೊಕ್ಕ ನಮ್ಮ ಎಟ್ಟಿ ಪಾಡ್ಗ.
ಅರೆಪು ಲಾಯ್ಕ್ ಕೊದ್ಯೊಂದುಂಡು. ಇತ್ತೆ ನಮ್ಮ ನೆಕ್ಕ್ ಎಟ್ಟಿ ಪಾಡ್ಗ. ಎಟ್ಟಿ ನೀರು ಬುಡ್ಪುಂಡು, ಐಕೋಸ್ಕರ ನೆಕ್ಕ್ ನಮ್ಮ ಗಸಿ ಹಣ್ಣಂದು ನೀರು ಕುಟ್ರೆ ಬರಬಲ್ಲಿ. ಎಟ್ಟಿ ಆಲ್ರೆಡಿ ನೀರು ಬುಡ್ಪುಂಡು, ಐಕೋಸ್ಕರ ನಮ್ಮ ನೆಕ್ಕ್ ಎಟ್ಟಿ ಪಾಡ್ಗ. ಉಪ್ಪು ಪುಳಿ ಪೂರ ಕರೆಕ್ಟ್ ಉಂಡ ತೂದು ಎಟ್ಟಿ ಪಾಡ್ಲೆ. ಮಂಜಲ್ ನಮ್ಮ ಫಸ್ಟಿಗೆ ಮಸಾಲೆ ಕಡನೆಗನೆ ನಮ್ಮ ಪಾಡ್ದ, ಮಂಜಲ್ದ ಅಗತ್ಯ ಇಜ್ಜಿ. ಓಕೆ, ಎಟ್ಟಿ ಬೇಯಾಡು ನಮ್ಮ ಬಾಯಿ ದಿಕ್ಕ. ತುಲೆ ಎಟ್ಟಿ ಲಾಯ್ಕ್ ಬೇಯ್ದುಂಡು, ನೀರ್ಲ ಬುಡ್ತುಂಡು. ನಮ್ಮ ನೀರು ಪಾಡೊಡುಂದು ಇಜ್ಜಿ, ನೀರ್ಲ ಬುಡ್ತುಂಡು. ಒಂಚೂರು ಉಪ್ಪು ಕಮ್ಮಿ ಆಂಡ ಯಾನ್ ಐಕ್ ಯಾನ್ ಮುಲ್ಪ ಚೂರು ಉಪ್ಪು ಸೇರ್ಸಾವೊಂದುಲ್ಲೆ. ಫೈನಲ್ ಆದ್ ಎಂಕಲ್ನ ಎಟ್ಟಿ ಪುಳಿ ಮುಂಚಿ ರೆಡಿ ಆತುಂಡು. ಮಾತೆರ್ಲ ತಾರಾಯಿ ಪಾಡ್ದು ಎಟ್ಟಿ ಮಲ್ಪುವೆರ್, ಬಟ್ ತಾರಾಯಿ ಹಿಡ್ದು ನಮ್ಮ ಎಟ್ಟಿ ಪುಳಿ ಮುಂಚಿ ಇಂಚ ಮಲ್ಪುಲೆಗೆ ಮಸ್ತ್ ಲಾಯ್ಕ್ ಆಪುಂಡು. ಒಂದ್ಸಲಿ ಟ್ರೈ ಮಲ್ತದ ಇಂಚ ಆತುಂಡು ಪಲ್ಲೆ. ಎಟ್ಟಿ ಪುಳಿ ಮುಂಚಿ ದೋಸೆಗೆ ಮಸ್ತ್ ಲಾಯ್ಕ್ ಆಪುಂಡು, ನೀರು ದೋಸೆಗೆ. ಓಕೆ, ಫೈನಲ್ ಆದ್ ಕೊತ್ತಂಬರಿ ಸೊಪ್ಪು ಪಾಡ್ದು
ಯಾನ್ ಎಟ್ಟಿ ಪುಳಿ ಮುಂಚಿದ ಗ್ಯಾಸನ್ನು ಬಂದ್ ಮಲ್ತೊಂದುಲ್ಲೆ.
ಇನ್ನಿತ ಈ ಎಟ್ಟಿ ಪುಳಿ ಮುಂಚಿದ ರೆಸಿಪಿ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.